Skin aloe vera gel ಕಡೆ ನೋಡಿ ಎಷ್ಟು ಚೆನ್ನಾಗಿ. ಲವಂಗ. Hi friends, welcome to my channel Kellumane Kannada vlogs. Friends, ಇವತ್ತು ಮಂಗಳವಾರ ಅಮಾವಾಸ್ಯೆ ಹಿಂದಿನ ದಿನ, ಮಾಲೆ ಅಮಾವಾಸ್ಯೆ ಹಿಂದಿನ ದಿನದ vlog full day vlog ಇರುತ್ತೆ. ಇವತ್ತಿನ ವ್ಲಾಗಲ್ಲಿ ನನ್ನ skin care ರೊಟೀನ್ ಬೆಸ್ಟ್ tips ನ ತೋರಿಸ್ತಾ ಇದ್ದೀನಿ ಸ್ಕಿನ್ಗೆ. ಜೊತೆಗೆ ಜೈ ಕೂಡ ಬೆಂಗಳೂರಿಂದ ಬಂದಿದ್ದಾನೆ, ಅವನು ಕೂಡ ಬೆಂಗಳೂರಿಂದ ಏನೆಲ್ಲ ತಂದಿದ್ದಾನೆ ಅದನ್ನು ನೀವು ನೋಡ್ಬೋದು. ಹಾಗೆಯೇ ಒಂದೊಳ್ಳೆ ಕಿಚನ್ tips ನ ಹೇಳಿದ್ದೀನಿ. ಫುಲ್ ಡೇ ಫ್ಯಾಮಿಲಿ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Pooja tips ಕೂಡ ಕೊಟ್ಟಿದ್ದೀನಿ. ಅಮಾವಾಸ್ಯೆ ದಿನಗಳಲ್ಲಿ ನಾವು ಮನೇಲಿ ಯಾವ ರೀತಿಯಾಗಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗತ್ತೆ, ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಹಾಗಾಗಿ ಪೂರ್ತಿಯಾಗಿ ವೀಡಿಯೋಸ್ನ ನೋಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಒಂದು ಹಾಗೆ ಮೊದಲಿಗೆ ಕಿಚನ್ tips ನ ಕೊಟ್ಬಿಡ್ತೀನಿ. ಈಗ ರಾಗಿ ಹಿಟ್ಟು ಏನು ಒಂದ್ರಾಡ್ತಿದ್ದೀವಲ್ವ, ಅದನ್ನ ಪ್ಲಾಸ್ಟಿಕ್ ಡಬ್ಬದಲ್ಲೇ ಸ್ಟೋರ್ ಮಾಡೋದು. ಅದಕ್ಕೆ ನಾನು ಯಾವಾಗಲೂ ಸಹ ಪಾ ಪೇಪರ್ ತಪ್ಪಿದ್ರೆ ಕವರ್ನ ಹಾಕ್ಬಿಟ್ಟು ಅದ್ರ ಮೇಲೆ ಹಸಿಟ್ಟು ಹಾಕ್ತೀನಿ. ಆವಾಗ ನಾವು ಒಂದು ಎರಡು ಮೂರು ತಿಂಗಳು ಹಸಿಟ್ಟಿಟ್ರು ಜಡೆ ಬರೋದಾಗಿರ್ಬೋದು, ಬಿಳಿ ಹುಳ, ವಾಟ್ ಹುಳ ಇವೇನೂ ಆಗಲ್ಲ. ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಹಾಗೆ ಡೈರೆಕ್ಟಾಗಿ ಹಾಕಿದ್ರೆ ಹುಳ ಆಗೋದಂತೂ guarantee. Hi friends, welcome to my channel. ಮಂಗಳವಾರ ಬೆಳಗ್ಗೆಯಿಂದ vlog ಮಾಡ್ತಾಯಿದ್ದೀನಿ. ಸಿಂಚು ಹಸಿಟ್ಟೆಲ್ಲ ಒಂದ್ರಾಡಿದ್ದಾಯಿತು. ನಾನು ಪಲ್ಯ ಮಾಡಿ, ದೋಸೆ ಮಾಡಿ, ಇಲ್ಲಿ ಚಟ್ನಿ ಕೂಡ ಮಾಡಿದ್ದೀನಿ. ಇನ್ನು ತಿನ್ನಬೇಕು. ದೇವರಾಜದ ಚಿಟ್ಟೆದು ತಿಂಡಿ ಆಯಿತು. ಜೈ ಬರ್ತಾ ಇದ್ದಾನೆ ಬೆಂಗಳೂರಿಂದ. ಗುರುವಾರ ಅಮ್ಮನ ಮನೆ ಪಿತೃಪಕ್ಷ, ಹಾಗಾಗಿ ಮನೆಗೆ ಸಾಮಾನೆಲ್ಲ ತರೋದು ಬೇಕಾಗುತ್ತಲ್ವ, ಹಂಗೆ ಓಡಾಡೋದಕ್ಕಾಗಲ್ಲ ಅಮ್ಮನಿಗೂ ಒಂದೇ ಒಬ್ಬರೇ ಮಾರ್ಕೆಟ್ಗೆಲ್ಲ ಹೋಗೋದಿರತ್ತೆ. ಹಾಗಾಗಿ ಜೈಗೆ ನಾನು, ಜೈ, ಅಮ್ಮ ಎಲ್ಲ ತಿಂಡಿ ತಿನ್ನಬೇಕು. ನೋಡೋಣ ಇವತ್ತಿನ vlog ಹೇಗೆ ಸಾಗತ್ತೆ ಅಂತ. ಹಾಗೆ ಹಸಿಟ್ಟಿನ ಹಸಿಟ್ಟನ್ನ ನಾನು ಯಾವ ಥರ ಸ್ಟೋರ್ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಈ ರೀತಿಯಾಗಿ ಪೇಪರು ತಪ್ಪಿದ್ರೆ ಕವರ್ನ ಹಾಕಿ ಹಸಿಟ್ಟು ತುಂಬೋದ್ರಿಂದ ಜಡೆ ಬರೋದಿಲ್ಲ. ಹಾಗೆ ಅಕ್ಕಿನೂ ಅಷ್ಟೇ, ಡೈರೆಕ್ಟ್ ಬಾಕ್ಸಿಗೆ ಸುರಿದ್ರೆ ಏನಂತಾರೆ, ಆ ಪ್ಲಾಸ್ಟಿಕ್ ಅಂಶದಿಂದ ಅಕ್ಕಿ ಬೇಗ ಹುಳ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆಲ್ಲ ಕೆಳಗಡೆ ಒಂದು ಕವರು ಅಥವಾ ಪೇಪರು ಅಥವಾ ಚೀಲದ ಸಮೇತನೇ ಇಡೋದಕ್ಕೆ ಟ್ರೈ ಮಾಡಿ. ನಾನು ಆ ಥರನ ಮಾಡಿ ಅದು ರಿಸಲ್ಟ್ ತಿಳ್ಕೊಂಡು ನಿಮಗೆ ಹೇಳ್ತಾ ಇರೋದು. ಸಾಮಾನ್ಯವಾಗಿ ಹತ್ತು ಕೆ ಜಿ ಅಕ್ಕಿ ತರ್ತಾರಲ್ಲ, ಪ್ಯಾಕೆಟ್ ಸಮೇತನೇ ನಾನು ಬಾಕ್ಸಿಗೆ ಹಾಗೆ ಇಟ್ಬಿಡ್ತೀನಿ. ಅದಕ್ಕೆ ಸ್ಪೈಸಸ್ ಹಾಕ್ಬಿಟ್ಟು ಯಾವುದೇ ರೀತಿ ಹುಳ ಬರಲ್ಲ.
ನಾನು ಬಾಕ್ಸ್ಗಾಗೆ ಸುರಿದು ಸಹ ಇಟ್ಟು ನೋಡಿದ್ದೀನಲ್ಲ, ಅದು ಹುಳ ಬಂದಿತ್ತು. ಹಂಗಾಗಿ ಈ ಒಂದು ಫಾಲೋ ಮಾಡಿದ್ಮೇಲಿಂದ ನನಗೆ ಏನಂತರ ಗುಡ್ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಈ tips ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಹಾಗೆ ಅಮ್ಮನಿಗೆ, ಜಯಂತಿಗೆ ಎಲ್ಲರಿಗೂ ದೋಸೆ ಹಾಕ್ಕೊಟ್ಟೆ, ನಾನು ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ದೆ ಬೆಂಗಳೂರಿಂದ ಡಿ ಮಾರ್ಟಿಂದ ಕೆಲವೊಂದು ಐಟಮ್ಸ್ಗಳನ್ನ ತೊಗೊಂಡು ಬಂದಿದ್ದ. ಸರಿ ತೆಗಿ, ಏನೇನು ತಂದಿದ್ದಾನೆ ಅಂತ ನೋಡೋಣ ಅಂತ ಹೇಳಿದೆ ಸಿಂಚುಗೆ. ಕೆಲವೊಂದು ಮ್ಯಾಟ್ಗಳು ತಂದಿದ್ದಾನೆ, ತುಂಬ ಚೆನ್ನಾಗಿದೆ. ಈ ಕ್ವಾಲಿಟಿ ಮಾತ್ರ ಹೈ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತೊಂಬತ್ತೊಂಬತ್ತು ರೂಪಾಯಿ ಅಂದರೆ ನೂರು ರೂಪಾಯಿ ವರ್ತ್ ಅಂತ ಅನ್ನಿಸ್ತು, ಅಷ್ಟು ಗಟ್ಟಿ ಇದೆ ಕ್ವಾಲಿಟಿ ಮಾತ್ರ, ತುಂಬಾ ಚೆನ್ನಾಗಿದೆ. ಕಾಟನ್ ವೈಸ್ ಸಕ್ಕತ್ತಾಗಿದೆ ಕಣ್ರಿ ಮಾತ್ರ. ನನಗೆ ಈ ಥರ ಇದೆ ಕ್ವಾಲಿಟಿ ಅಂದರೆ ಇನ್ನೊಂದು ಎರಡು ತೊಗೊಂಡು ಬಾ ಅಂತ ಇದೆ. ಒಂದೊಂದು ಮೂರು ತಂದಿದ್ದಾನೆ, ಅದಕ್ಕೆ ನಾನೊಂದು ಇಟ್ಕೊತೀನಿ ಅಮ್ಮ ಅಂತ ಕೇಳ್ಕೊಂಡು. ಹಾಗೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಸ್ಪಾಂಜ್ ವೈಪನ್ನ ತಂದ್ಕೊಡೋ ಡಿಮಾರ್ಟ್ಗೆ ಹೋಗಿದ್ದೆಲ್ಲ, ತುಂಬ ಚೆನ್ನಾಗಿರುತ್ತೆ ಅದ್ರಲ್ಲಿ ಒರೆಸೋದಕ್ಕೆ ಅಂತ ಹೇಳ್ಬಿಟ್ಟು ಕೇಳಿದ್ದೆ. ಅದನ್ನು ಕೂಡ ತಂದಿದ್ದಾನೆ. ಐದು ಪೀಸ್ ಬಂದಿದೆ. ಮೋಸ್ಟ್ಲಿ ಒನ್ ಏಯ್ಟಿನ ಟೂ ಹಂಡ್ರೆಡ್ ಒಳಗಡೆನೆ ಅಂತ ಅಂದೆ. ತುಂಬ ಚೆನ್ನಾಗಿರುತ್ತೆ ಇದ್ರಲ್ಲಿ ಮಾತ್ರ. ಎಷ್ಟು ನೀರಿರುತ್ತೆ ಅಂದರೆ ದುಡ್ಡು ಕೊಟ್ಟಿದ್ದಕ್ಕೂ ವರ್ತ್ ಅನ್ನಿಸುತ್ತೆ. ಹಾಗೆ ನೀಟಾಗೂ ಕಾಣುತ್ತೆ ಕೂಡ. ಹಾಗೆ ಚಿಟ್ಟೆಗೆ ಮ್ಯಾಕ್ಸಲ್ಲಿ ಸ್ವಲ್ಪ ಆಫರ್ ಇತ್ತು ಅಂತ ಡೈಲಿ ಯೂಸ್ಗೆ ಒಂದೆರಡು ಜೊತೆ ಬಟ್ಟೆ ತಂದಿದ್ದಾನೆ. ಚೆನ್ನಾಗಿದೆ, ಸ್ವಲ್ಪ ದೊಡ್ಡ ಸೈಜ್ ತಂದುಬಿಟ್ಟಿದ್ದಾನೆ. ಮಗು ಸಣ್ಣ ಬೇರೆ ಇರೋದಲ್ವಾ, ಅಂದರೆ ಇದು ಸ್ವಲ್ಪ ಸಿಕ್ಕಾಪಟ್ಟೆ ಸಣ್ಣ ಆಗಿರೋದ್ರಿಂದ ಅವಳಿಗೆ ಇನ್ನೊಂದು ಎರಡು ವರ್ಷ ಕರೆಕ್ಟಾಗಿ ಆಗುತ್ತೆ ಈ ಡ್ರೆಸ್ಸು ಅನ್ನೋಗಾಡ್ತಿದ್ದೆ. ಹೇಳ್ಬಿಟ್ಟು ಅವನಿಗೆ ರೇಗಿಸ್ತಾ ಇದ್ದೆ. ಸರಿ ಆಯಿತು ಕಣಪ್ಪ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಪ್ರೀತಿ ಮನೇಲಿ ಕಸೂರಿ ಮೇಥಿ ಜಾಸ್ತಿ ಇತ್ತು ಅಂತ ಅದನ್ನು ತೊಗೊಂಡು ಡ್ರೈ ಫ್ರೂಟ್ಸ್ನೆಲ್ಲ ತೊಗೊಂಡು ಬಂದಿದ್ದಾನೆ. ಇವಿಷ್ಟು ತಂದಿದ್ದಾನೆ ಸದ್ಯಕ್ಕೆ. ಹಾಗೆ ಇವನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಮೊನ್ನೆ ತಂದಿದ್ರಲ್ಲ ಎರಳಿಕಾಯಿ, ಅದನ್ನೆಲ್ಲ ಹೆಚ್ಚಿ ಒಂದು ಬಾಕ್ಸ್ಗೆ ಉಪ್ಪೆಲ್ಲ ಹಾಕಿ ಸ್ಟೋರ್ ಮಾಡಿದ್ದೀನಿ. ಅದನ್ನ ಡೈಲಿ ತೆಗೆದು ಒಂದು ವಾರ ನೆನೆ ಹಾಕ್ತೀನಿ. ಇದನ್ನು ಚೆನ್ನಾಗಿ ಕಲಾಯಿಸಿ ಇಟ್ಬಿಡ್ತೀನಿ. ಯಾಕೆ ಗೊತ್ತಾ, ಮುಗ್ಗು ಬಂದಂಗೆ ಆಗಿಬಿಡುತ್ತೆ, ಕಲಾಯಿಸಿ ಇಡಬೇಕು ಟೈಟಾಗಿ, ಅದಕ್ಕೋಸ್ಕರ.
ಬಿಸ್ಕೆಟ್ ಖಾಲಿ ಆಯಿತು. ಈಗ ಸಿಟ್ಟೆಲ್ಲ ಒಂದರಡಿದ್ಲಲ್ಲೆಲ್ಲ ಮನೆ ಒರೆಸ್ಬೇಕು, ಮಂಗಳವಾರ ವಾರ ಮಾಡಬೇಕು. ಇಲ್ಲಿ ಅವಳು ಏನು ಅವ್ರ ಅಪ್ಪನ ಹಿಂದಿಂದ ತಿರುಗ್ತಾವಳೆ.
ಏನು ಕಣವ, ಒಂದು ಮೂರ್ನಾಲ್ಕು ಕೊಟ್ಟು ಡ್ರೈ ಫ್ರೂಟ್ಸ್ ಕೊಟ್ಟು ಮುಂಜಿನ ಎರಡು ಮುಗಿಗಾರವ.
ಆ್ಯಕ್ಚುಲಿ ಇದು ಆನ್ಲೈನಲ್ಲೂ ಸಿಗ್ಬೋದು ಅಂದ್ಕೊತೀನಿ, ನೋಡೋಣ. ಆದರೆ ಆನ್ಲೈನಲ್ಲಿ ಚೆಕ್ ಮಾಡಿ ಸಿಗೋದಾದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲಾಂದರೆ ಬೆಂಗಳೂರು ಸೈಡು ಇಂಥ ಕಡೆ ಇದ್ದರೆ ಡಿ ಮಾರ್ಟಲ್ಲಿ ಆರಾಮಾಗಿ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ವೈಪರ್ನ ಬಳಸಿದ್ರೆ ಸುಮಾರು ತಿಂಗ್ಳು ಗಂಟ ಬರುತ್ತೆ. ನಾನೊಂದು ಮೂರು ಇಟ್ಕೊಂಡು ಅಮ್ಮನಿಗೂ ಎರಡು ಕೊಟ್ಟು ಕಳಿಸ್ದೆ. ಐದು ಪೀಸ್ ಬಂದಿದ್ವು. ಹಾಗೆ ನಮ್ಮನೆ ಚಿಕ್ಕದಾಗಿರೋದ್ರಿಂದ, ಈಗ ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಜನ ಜಾಸ್ತಿ ಬೇರೆ ಇರ್ತಾರೆ ಅಲ್ವ. ಈ ತಿಂಡಿ ಅಡುಗೆ ಮಾಡ್ತೀನಿ ಅಂದರೆ ಎಲ್ಲ ಅರಗ್ದಂಗೆ ಆಗಿರುತ್ತೆ. ಅವರೆಲ್ಲ ಹೋದ್ಮೇಲೆ ನಾನು ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆಲ್ಲ ರೆಡಿ ಮಾಡ್ಕೊತೀನಿ. ಹಾಗೆ ಸ್ಲ್ಯಾಬ್ನೂ ಅಷ್ಟೇ, ಜೊತೆಗೆ ಟೈಲ್ಸ್ಗಳನ್ನೂ ಅಷ್ಟೇ ನಾನು ಆವಾಗವಾಗಲೇ ಒರೆಸ್ಕೊಂಡು ಬಿಡ್ತೀನಿ. ಎಣ್ಣೆ ಜಿಡ್ಡೆಲ್ಲ ಆರತ್ತೆ.
ಹಾಗೆಯೇ ನಾನು ಹಾಗೆ ಮಳೆ ರೀತಿ ಗೋಡೆಗೆ ಹಾಕೋದನ್ನು ಮೀಶೋ ಮೀಶೋನಲ್ಲಿ ತರಿಸಿದ್ದೆ ಅಲ್ವಾ, ಅದನ್ನೇ ಈ ರೀತಿಯಾಗಿ ಬಳಸ್ಕೊಂಡಿದ್ದೀನಿ. ಮಧ್ಯಾಹ್ನ ಹಾಗೆ ಬಿಡ್ತು, ದೇವರಾಜು ಬೇರೆ ಹೊರಡ್ತಾ ಇದ್ದಾರೆ, ಅವ್ರಿಗೂ ಅಡುಗೆ ಮಾಡಬೇಕು. ಮುದ್ದೆ ಮಾಡಿಬಿಡ್ತೀನಿ, ರಾತ್ರಿ ಸಾಂಬಾರಿದೆ ನೋಡಿ. ಈ ರೀತಿಯಾಗೆಲ್ಲ ಅಂಟಿಸ್ಕೊಂಡಿದ್ದೀನಿ. ಎಲ್ಲೂ ಮಳೆ ಹೊಡೆದಿರ್ತಿರೋದು ಕಾರಣ ಈ ರೀತಿಯಾಗಿ ಬೇಕಾಗಿತ್ತು ನನಗೆ ಅಡುಗೆ ಮನೆಗೆ. ಹಾಗಾಗಿ ಆಮೇಲೆ ಸೋಪಿನ ಬಾಕ್ಸ್ ಎಲ್ಲ ಕೆಳಗಿಟ್ಟರೆ ಚಿಟ್ಟೆ ಎಲ್ಲ ಕೈಯಲ್ಲಿ ಹಾಕಿ ತಿಂದ್ಬಿಡ್ತಾಳೆ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಅಡುಗೆ.
ಏನು ಗೊತ್ತಾ, ನಾವೀಗ ಹಳೆ ಮನೇಲಿ ಇದ್ವಲ್ಲ, ಮನೇಲಿ ಒಂದು ಮನಿ ಪ್ಲ್ಯಾಂಟ್ ಕೂಡ ಚಿಗುರ್ನಿಲ್ಲ. ಎಲ್ಲ ನೀರೊಳಗಡೆ ಹಾಕಿರೋದೆಲ್ಲ ಕೊಳ್ತು ಕೊಳ್ತು ಹೋಗ್ತಿತ್ತು. ಈ ಗಿಡನೂ ಅಷ್ಟೇ, ಆ ಮನೇಲಿ ಕೊಳ್ತೋಗಿದೆ ಅಂತ ಗಿಡನ ಮತ್ತೆ ಈ ಮನೆಗೆ ಬಂದಮೇಲೆ ಈ ಬಾಟ್ಲಿಗೆ ಕೊಳ್ತೋಗಿರೋಷ್ಟು ಕಟ್ ಮಾಡಿ ಹಾಕಿದ್ದೆ, ಚೆನ್ನಾಗಿ ಚಿಗುರಿದೆ. ಆ ಮನೇಲಿ ತುಂಬ ಕಾವು, ಆ ಉದ್ದೇಶಕ್ಕೆ ಏನಾದ್ರು ಚಿಗುರ್ತಿತ್ತಿಲ್ವೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಖುಷಿ ಆಯಿತು ನನಗಂತೂ ಇದು ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ.
ನೋಡಿ ವೈಪರು ಎಷ್ಟು ಚೆನ್ನಾಗಿ ನೀರಿರುತ್ತೆ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಈ ಥರ ಸಿಕ್ಕಿದ್ರೆ ಆನ್ಲೈನಲ್ಲೂ ಸಿಗುತ್ತೆ, ಡಿಮಾರ್ಟಲ್ಲೂ ಸಿಗುತ್ತೆ, ಆಯಿತಾ? ತೊಗೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ಟೆಗಿಂತ ತುಂಬ ಯೂಸ್ಫುಲ್ ಇದೆ ನೋಡಿ. ಎಷ್ಟೊಂದು ಸೆಕೆಂಡ್ಗೆ ಎಷ್ಟು ಚೆನ್ನಾಗಿ ನೀರು ಇರ್ಕಂತು, ಇದು ಕ್ಲೀನ್ ಕೂಡ ಆಗುತ್ತೆ, ಅಷ್ಟೇ ಕ್ಲೀನ್ ಆಗುತ್ತೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು, ಪಾತ್ರೆ ಎಲ್ಲ ಜೋಡಿಸಿದ್ದೀನಿ. ಹಾಗೆ ಮನೆ ಕೆಲಸ ಎಲ್ಲ ಆಯ್ತು. ಇವತ್ತು ಸಂಜೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲು ಏರ್ಬಿಡ್ತಲ್ಲ, ಬೇಡ ದೀಪ ಹಚ್ಚೋದು. ನಿನ್ನೆನೂ ಹೆಂಗೂ ಪೂಜೆ ಮಾಡಿದ್ದೀನಲ್ವಾ, ಸಂಜೆ ಸಂಜೆ ದೀಪ ಹಚ್ಬಿಡೋಣ ಮುಸ್ಸಂಜೆಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಬಿಸಿಲೊತ್ನಲ್ಲಿ ದೀಪ ಹಚ್ಚಬಾರ್ದು ಅಂತಾರೆ. ಹಾಗಾಗಿ ಇನ್ನೇನು ಮಾಡೋದು, ಸ್ವಲ್ಪ skin care ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಕಿನ್ ತುಂಬಾ ಟ್ಯಾನ್ ಆಗಿದೆ ನೋಡ್ಬೋದು. ನಾನಂತೂ ಈ ಮನೆಗೆ ಬಂದಾಗಿಂದ ಸ್ಕಿನ್ಗೆ ಏನೂ ಅಪ್ಲೈ ಮಾಡಿಲ್ಲ. ಅದಕ್ಕೋಸ್ಕರ ಒಂದು ಒಳ್ಳೆ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ, ನಿಮಗೂ ಶೇರ್ ಮಾಡ್ತೀನಿ. ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಬನ್ನಿ ಅದು ಹೇಗೆ ಮಾಡ್ಕೋತೀನಿ ನೋಡೋಣ. ಹಾಗೆ ಪ್ರತಿ ಬ್ಲಾಗಲ್ಲಿ ಇನ್ನು ಬಿಗ್ ಬಾಸ್ ಸೀಸನ್ ಲೆವೆನ್ ಬಗ್ಗೆ ಕೆಲವೊಂದು ಮಾತುಗಳನ್ನ ಆಡೋಣ. ನನಗೆ ತುಂಬಾ ಇಷ್ಟ ಬಿಗ್ ಬಾಸ್ ಅಂದರೆ. ಅಂದರೆ ಎಷ್ಟು ಕ್ರೇಜ್ ಅಂದರೆ, ಮನೇಲಿ ಟಿ ವಿ ಇಲ್ಲ, ಜಿಯೋ ಸಿನಿಮಾ ಆ್ಯಪ್ನ ಹಾಕ್ಕೊಂಡು ಟ್ವೆಂಟಿ ನೈನ್ ರುಪೀಸ್ ದುಡ್ಡನ್ನ ಕಟ್ಟಿ ಡೈಲಿ ನೋಡೋ ಮೊಬೈಲಲ್ಲಿ ನೋಡ್ತಾ ಇದ್ದೀನಿ ಬಿಗ್ ಬಾಸು. ಹಂಗಾಗಿ ಡೈಲಿ ನನಗೆ ಏನು ಅನ್ನಿಸ್ತು ಬಿಗ್ ಬಾಸ್ ಬಗ್ಗೆ, ಅವತ್ತಿನ ಎಪಿಸೋಡಲ್ಲಿ ಏನೆಲ್ಲ ನನಗೆ ಏನೆಲ್ಲ ಅನ್ನಿಸ್ತು ಅನ್ನೋದು ನನ್ನ ಒಂದು ಕಂಟೆಸ್ಟೆಂಟ್ ಬಗ್ಗೆ ನನ್ನ ಅಭಿಪ್ರಾಯನ ತಿಳಿಸ್ತೀನಿ. ಹಾಗೆ ನನಗೆ ಈಗ ಸದ್ಯಕ್ಕೆ ಗೌತಮಿ ಗೌಡ ಅವ್ರು ತುಂಬ ಇಷ್ಟ ಆಗ್ತಾ ಇದ್ದಾರೆ. ಜೊತೆಗೆ ಇವಾಗ ಮುಂದೆ ಮುಂದೆ ಹೇಗಾಗುತ್ತೋ ಗೊತ್ತಿಲ್ಲ, ನೋಡೋಣ. ನನಗೆ ಗೌತಮಿ ಗೌಡ ಗೌಡ ಅವ್ರದ್ದು ನೇಚರ್ ಸ್ವಲ್ಪ ಇಷ್ಟ ಆಯಿತು. ನಿನ್ನೆ ಮೊನ್ನೆ ನೋಡಿದ್ ನೋಡಿದ್ನಲ್ಲ, ಹಂಗಾಗಿ ಅವ್ರು ಹಾಗೆ ಅವರು ತುಂಬ ಲಕ್ಷಣವಾಗಿ ಕಾಣಿಸ್ತಾರಲ್ಲ, ಆ ಥರ ನೋಡೋಕ್ಕೂ ಇಷ್ಟ ಆಗ್ತಾರೆ. ಹಾಗೆ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂತ ಅಂದರೆ, ಫಸ್ಟ್ನೇ ಎಪಿಸೋಡ್ ಅಂದರೆ ಬಿಗ್ ಬಾಸ್ ಏನು ಓಪನಿಂಗ್ ಆಯ್ತು, ಅದಾದಮೇಲೆ ಮೊದಲನೇ ಎಪಿಸೋಡ್ ಏನು ಮಾಡಿದ್ರು ನಿನ್ನೆ ಅಂದರೆ ಸೋಮವಾರ.
ಅದ್ರಲ್ಲಿ ನನಗೆ ಚೈತ್ರ ಚೈತ್ರ ಅವ್ರದ್ದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಓವರ್ ಆ್ಯಕ್ಟಿಂಗ್ ಆಯಿತು ಅಂತ ಅನ್ನಿಸ್ತು. ತುಂಬ ಅಂದರೆ ಆ ಥರ ಅವಶ್ಯಕತೆ ಏನು ಇರಲಿಲ್ಲ, ಏನಿದೆ ರೂಲ್ಸ್ ಅದನ್ನು ಫಾಲೋ ಮಾಡಬೇಕಿತ್ತು ಅಂತ ಅನ್ನಿಸ್ತು. ಜೊತೆಗೆ ಇನ್ನೊಂದೇನು ಅಂತಂದರೆ ಇವರು ಜಗದೀಶ್ ಅವ್ರದ್ದು ಜಗದೀಶ್ ಅವ್ರದ್ದು ಸುಮ್ಮನೆ ಅಂದರೆ ಅವರಾಗೆ ಹೋಗ್ತಾರೆ, ಎಲ್ಲರ ಮೇಲೆ ಬಿದ್ದು ಮಾತಾಡೋ ಥರ, ಸುಮ್ಮನೆ ಯಾರಿಗೂ ಮಾತಾಡೋದಕ್ಕೆ ಬಿಡೋದಿಲ್ಲ ಅಂತ ನನಗನ್ನಿಸ್ತು. ನನ್ನ ಪರ್ಸ್ನಲ್ ಒಪಿನಿಯನ್ ಆಯಿತಾ. ನಿಮಗೆ ಯಾರಿಷ್ಟ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಕಂಟೆಸ್ಟೆಂಟ್ ಅಂತ ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನೂ ತಿಳಿಸಿ, ನಿಮಗೆ ಏನು ಅನ್ನಿಸ್ತು ನಿನ್ನೆ ಎಪಿಸೋಡ್ ಬಗ್ಗೆ ಅಂತನ. ಬನ್ನಿ ಈಗ ಫೇಸ್ ಪ್ಯಾಕಿಗೆ ರೆಡಿ ಮಾಡೋಣ. ಪ್ರತಿ ಬ್ಲಾಗಲ್ಲಿನ ಬಿಗ್ ಬಾಸ್ ಬಗ್ಗೆ ಕೆಲವೊಂದು ನನ್ನದಾದಂಥ ಒಂದು ಅಭಿಪ್ರಾಯಗಳು ತಿಳಿಸ್ತೀನಿ ಆಯಿತಾ. ನಂಗೆ ತುಂಬ ಇಷ್ಟ ಆಗಿರೋದ್ರಿಂದ ಅದ್ರ ಬಗ್ಗೆನೂ ಮಾತಾಡೋಣ.
ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ. ನಿನ್ನೆ ಸಾಂಬಾರಿದೆ, ಕಡಲೆಕಾಳು ಸಾಂಬಾರು, ಅದಕ್ಕೇ. ಹಾಗೆ ಸಿಂಚು ಕೂಡ ಮಜ್ಜಿಗೆ ಮಾಡ್ತಾಯಿದ್ದಾಳೆ. ಮಜ್ಜಿಗೆ ಪುಡಿನ ಹಾಕಿ ಮಧ್ಯಾಹ್ನದ ಹೊತ್ತು ಈಗ ಕುಡಿತಾ ಇರೋದ್ರಿಂದ ಮಾಡಿಟ್ಬಿಡ್ತಾಳೆ. ಅವಳ ಕೆಲಸ ಇದು ಮಜ್ಜಿಗೆ ಮಾಡೋದು. ಅವಳು ಇರೋವರೆಗೂ, ಸ್ಕೂಲ್ಗೆ ಹೋಗೋವರೆಗೂ ಅವಳ ಕೆಲಸ, ಆಮೇಲೆ ನನ್ನ ಕೆಲಸ. ಫೈನಲಿ ಮುದ್ದೆ ಕೂಡ ರೆಡಿ ಆಯಿತು. ಸಾಂಬಾರು ಇದ್ದಿದ್ದರಿಂದ ಬೇಗನೆ ಆಗೋಗ್ಬಿಡ್ತು.
ಏಯ್ ಅದೇನ ಅಲ್ಲ ಹೆಚ್ಕೊಂಡು ತಿನ್ನಕ್ಕೆ ಮಂಗ. ಐತೆ ಇಟ್ಟಿದ್ದೀನಿ. ಅವ್ರ ಅಪ್ಪ ಡ್ಯೂಟಿಗೆ ಹೋಯ್ತವರೆಲ್ಲ ಅಳ್ತಿದ್ದಾಳೆ ನೋಡಿ, ಹಿಂಗೆ ಆಡ್ತಾರೆ. ರೌಡಿ ರೌಡಿ ನಮ್ಮನೆ ರೌಡಿ ಇವಳು. ಏನಪ್ಪ ಹಾಂ ಏನು ಹೇಳು, ಹ್ಞೂ ಯಾರು ಯಾರು ಏನು ಏನು ಮಾಡಿದ್ಲು? ಹ್ಞೂ ಏ ಅಂದ್ಬಿಡ್ತಾ. ಹಾಗೆ ಮಧ್ಯಾಹ್ನದ ಊಟನ ನಿನ್ನೆ ರಾತ್ರಿ ಸಾಂಬಾರಲ್ಲಿ ಮುಗಿಸಿದೀವಿ. ಈಗ ಮಜ್ಜಿಗೆ ಕುಡಿತಾ ಇನ್ನು ನಾನು ಸ್ವಲ್ಪ ರೆಸ್ಟ್ ಮಾಡಿ, ಇನ್ನ ಫೇಸ್ ಪ್ಯಾಕ್ ಹಾಕೊಂಡಿಲ್ಲ ಆಯ್ತಾ. ಸ್ನಾನ ಮಾಡೋದು ಒಂದು ಅವರ್ ಇದೆ ನಂಗೆ ಹಚ್ಕೊಂತೀನಿ, ಅವಾಗ ತೋರಿಸ್ತೀನಿ. ಈಗ ಸದ್ಯಕ್ಕೆ ನನ್ನ ಬ್ಲಾಗ್ನ ನಾನು ಒಂದು ನಾಲ್ಕು ಗಂಟೆಯಿಂದ ಕಂಟಿನ್ಯೂ ಮಾಡ್ತೀನಿ ಆಯ್ತಾ. ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಇವಳು ಸಿಕ್ಕಾಪಟ್ಟೆ ಅಳ್ತಿದ್ದಾಳೆ ನೋಡಿ ಇಲ್ಲಿ. ಅವಳು ಸಮಾಧಾನ, ಅವಳು ಮನಗಿಸ್ಬಿಡ್ಬೇಕು, ಇಲ್ಲ ಅಂದ್ರೆ ಆಗಲ್ಲ. ಅವಳು ಮನಗಿಸ್ಬಿಟ್ರೆ ನಾನು ಆರಾಮಾಗಿ ಕೆಲಸ ಮಾಡ್ಕೋಬೋದು. ಸರಿ, ನಾನು ಇನ್ನ ನೆಕ್ಸ್ಟು ಈವ್ನಿಂಗಿಂದ ಸಿಗ್ತೀನಿ.
ಇವತ್ತು ಅಮ್ಮದಿಂದ ಸಿಂಚು ಸಂಜೆ ಪೂಜೆಗೆ ಅವಳು ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾಳೆ. ನಾನು ಇನ್ನೂ ಒಂದು ಟ್ರಿಪ್ ಪಾತ್ರೆ ತೊಳೆದು ಫೇಸ್ ಪ್ಯಾಕ್ ಹಾಕ್ಕೊಂಡು ಸ್ನಾನಕ್ಕೆ ಹೋಗ್ತೀನಿ. ಈಗ ಬನ್ನಿ, ನಾನು ಫೇಸ್ ಪ್ಯಾಕಿಗೆ ರೆಡಿ ಮಾಡ್ಕೊತೀನಿ. ಅವಳು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳಿ. ಅಮಾವಾಸ್ಯೆ ಹಿಂದಿನ ದಿನ ಅಲ್ವಾ, ಹಾಗಾಗಿ ಏನೇ ಆದರೂ ಅಮಾವಾಸ್ಯೆ ಹಿಂದೆ ಮುಂದೆ ಸ್ವಲ್ಪ ವೈಬ್ಸ್ ಜಾಸ್ತಿ, ನೆಗೆಟಿವ್ ವೈಬ್ಸ್ ಇರುತ್ತೆ ಅಂತಾರೆ ಸುತ್ತಮುತ್ತ. ಹಾಗಾಗಿ ನಾನು ಇವತ್ತು ಪೂಜೆ ಮಾಡ್ತಾ ಇರೋದು. ನಮ್ಮ ಮನೆ ದೇವ್ರ ವಾರನೂ ಇವತ್ತೇ ಆಗಿರೋದ್ರಿಂದ ಆರಾಮಾಗಿ ಪೂಜೆ ಮಾಡ್ತೀನಿ. ಬನ್ನಿ, ಹಾಗೆ ಇವತ್ತು ಒಂದು ಒಳ್ಳೆ ಧೂಪನೂ ಹಾಕೋಣ ಅಂದ್ಕೊಂಡಿದ್ವಿ. ಅಮಾವಾಸ್ಯೆಯಲ್ಲಿ ಯಾವಾಗಲೂ ಹಾಕ್ತೀವಿ. ಇವತ್ತು ನಿಮಗೆ ನಿಮ್ಮ ಮುಂದೆ ಶೇರ್ ಮಾಡ್ಲಿಕ್ಕೆ ಸಿಗ್ತದೆ. ಹಂಗಾಗಿ ಅವಳೇನೋ ಪ್ರ ಅವಳು ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ಳಿ, ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ.
ಪ್ಯಾಕಿಗೆ ಬೇಕಾಗಿರುವಂಥ ಪದಾರ್ಥಗಳು ಫ್ರಿಜ್ಜಲ್ಲಿ ತಗೊಳ್ಳೋಣ ಬನ್ನಿ. ಮೊದಲಿಗೆ ಆಲೂಗೆಡ್ಡೆನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಅದ್ರ ರಸ ಬೇಕು, ಹಂಗಾಗಿ ಆಲೂಗೆಡ್ಡೆಯಿಂದ ನಮ್ಮ ಡಾರ್ಕ್ ಸರ್ಕಲ್ಸ್ ಎಲ್ಲ ಕಮ್ಮಿ ಆಗುತ್ತೆ, ಪಿಗ್ಮೆಂಟೇಷನ್ ಕಮ್ಮಿ ಆಗುತ್ತೆ. ಅಂದರೆ ಈ ಬೊಂಗು ಅಂತಾರೆ ಗೊತ್ತಾ, ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಆಲೂಗೆಡ್ಡೆ ರಸದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಅಲ್ವಾ, ಹಾಗಾಗಿ ನಮ್ಮ ಸ್ಕಿನ್ ಆಗಿರುತ್ತೆ ನಮ್ಮ ಸ್ಕಿನ್ ಈ ಆಲೂಗೆಡ್ಡೆಯಿಂದ. ಅಂದರೆ ನಮ್ಮ ಸ್ಕಿನ್ನಿಗೆ ಬೇಕಾಗಿರುವಂಥ ಪೋಷಕ ಇದರಲ್ಲಿದೆ ಅಂತ. ಇದಿಷ್ಟು ಎತ್ತಿಡೋಣ ಆಯಿತಾ. ಈಗ ಒಂದು ಬೌಲ್ ತಗೊಳ್ಳೋಣ. ಮೊದಲಿಗೆ ಈ ಪೊಟ್ಯಾಟೊ ಜ್ಯೂಸ್ ಪೊಟ್ಯಾಟೊ ಜ್ಯೂಸ್ ನೋಡಿ, ಪೇಸ್ಟ್ ಕೂಡ ಮಾಡ್ಕೋಬೋದು. ನಾನೀಗ ಒಂದು ಚೂರು ಮಾಡ್ಕೊತಾ ಇದ್ದೀನಲ್ಲ ಅಂತ ರುಬ್ತಾ ಇಲ್ಲ ಅಷ್ಟೇ, ಅದಕ್ಕೆ ಪೊಟ್ಯಾಟೊ ಜ್ಯೂಸ್ ತೊಗೊತಾ ಇದ್ದೀನಿ. ಸ್ವಲ್ಪ ಏನಾದ್ರು ಸ್ಟೋರ್ ಮಾಡ್ಕೊತೀನಿ ಅಂತ ಅಂದರೆ ನೀವು ರುಬ್ಕೋಬೋದು ಮಿಕ್ಸಿಯಲ್ಲಿ, ಸಣ್ಣ ಜಾರ್ಗೆ ಹಾಕಿ ಅಲೋವೆರಾ ಎಲ್ಲ ಹಾಕಿ ರುಬ್ಬಿಟ್ಕೋಬೋದು ಬೇಕಿದ್ರೆ. ಡೈಲಿ ನೈಟ್ ಹೊತ್ತು ಬರೀ ಆಲೂಗೆಡ್ಡೆ ಜ್ಯೂಸ್ಗೆ ಮಾಮೂಲಿ ನ್ಯಾಚುರಲ್ ಅಲೋವೆರಾ ಮನೆ ಹತ್ರ ಬಿಡೋದಾದ್ರು ತೊಗೋಬೋದಿಲ್ಲ, ಅಂಗಡಿಲಿ ಬರುತ್ತಲ್ಲ ಅಲೋವೆರಾ ಜೆಲ್, ಅದು ಕೂಡ ಬಳಸಿ ಇವೆರಡನ್ನೂ ಮಿಕ್ಸ್ ಮಾಡಿ ಈ ವಿಟಮಿನ್ ಕ್ಯಾಪ್ಸೂಲ್ಸ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಫ್ರಿಜ್ಗೆ ಇಟ್ಕೊಳ್ಳೋದು. ಡೈಲಿ ನೈಟ್ ಹೊತ್ತು ಇದನ್ನು ಹಚ್ಚಿ ಮನಿಕೊಳ್ಳೋದು. ಪಿಗ್ಮೆಂಟೇಷನ್ ಇರೋರಿಗೆ, ಅಂದರೆ ಬೊಂಗಿರೋರಿಗೆ ಇದು ಪಕ್ಕಾ ರಿಸಲ್ಟ್ ಸಿಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ, ಶೇರ್ ಮಾಡಿ ಆದಷ್ಟು ಆಯಿತಾ ಈ tips ನ. ಒಂದು ಎರಡು ಮೂರು ತಿಂಗಳು, ಒಂದು ನಾಲ್ಕು ಒಂದು ಮೂರ್ನಾಲ್ಕು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಯಾವುದು ಒಂದಿನ ಎರಡು ದಿನಕ್ಕಾಗಲ್ಲ ಆಯಿತಾ, ತಿಂಗಳಾನ್ಗಟ್ಲೆ ಬೇಕು ಅವೆಲ್ಲ ಹೋಗೋದಕ್ಕೆ. ನನಗೆ ಒಂದು ಟೈಮಿಗೆ ಇಷ್ಟು ಜ್ಯೂಸು ಸಾಕು. ಸ್ವಲ್ಪ ಅಕ್ಕಿ ಹಿಟ್ಟು, ನೀವು ಇದು ಕಡಲೆ ಹಿಟ್ಟಾರು ಬಳಸ್ಬೋದು. ಹಾಗೆ ನಾನು ಟ್ಯಾನ್ ರೂಮಿಗೆ ನಾನು ಫೇಸ್ ಪ್ಯಾಕಿಗೆ ಅಂತಲೇ ಅರಿಶಿನ, ಮನೆ ಅರಿಶಿನ ಬರುತ್ತಲ್ಲ, ಅದನ್ನು ಚೆನ್ನಾಗಿ ತವಾ ಮೇಲೆ ಹುರಿದು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಸಿಂಚುನು ಸಹ ವಾರದಲ್ಲಿ ಒಂದ್ಸಲ ಅಪ್ಲೈ ಮಾಡ್ಕೊತಾಳೆ ಇದನ್ನು ಬಳಸಿ. ಹಾಗೆ ನಾನು ಕೂಡ ಪ್ರತಿಯೊಂದು ಪ್ಯಾಕಿಗೆ ಇದನ್ನು ಬಳಸ್ತೀನಿ. ಟ್ಯಾನ್ ರಿಮೂವ್ ಚೆನ್ನಾಗಾಗತ್ತೆ. ಬೇಕಿದ್ರೆ ನೀವು ಕಾಫಿ ಪೌಡರ್ ಆ್ಯಡ್ ಮಾಡ್ಕೋಬೋದು, ಅದ್ರ ಪ್ಯಾಕೆ ಬೇರೆ ಥರ ಮಾಡ್ಕೊತೀನಿ. ಒಂದು ಸ್ಪೂನ್ ಮೊಸರು, ಮೊಸರಾದ್ರೂ ಸರಿ ಹಾಲಾದರೂ ಸರಿ ಹಾಕೊಳ್ಳಿ. ಮೊಸರು ಸ್ಕೋ ನಮ್ಮ ಸ್ಕಿನ್ನ ನರಿಷ್ಮೆಂಟ್ ಮಾಡುತ್ತೆ, ಅಂದರೆ ಶೈನಿಂಗ್ ಆಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೆಣ್ಣೆ, ಪ್ಯೂರ್ ಬೆಣ್ಣೆ, ಹಸುವಿನ ಬೆಣ್ಣೆ ಇದ್ರೂ ಬಳಸ್ಕೋಬೋದು. ತುಪ್ಪ ಅಂದರೆ ಖಾಲಿ ತುಪ್ಪ, ಏನು ಉಪ್ಪು ಏನು ಹಾಕೊಳ್ಳದೆ ಖಾಲಿಯಾಗಿ ತುಪ್ಪ ಮಾಡಿ ಇಟ್ಕೊಂಡು ಸಹ ಹಾಕೋಬೋದು. ಒಳ್ಳೆ ನರಿಷ್ಮೆಂಟ್ನ ಕೊಡುತ್ತೆ. Mix it well. Potato face pack ಆಯಿತಾ. ಇದಕ್ಕೆ ನೀವು ಅಲೋವೆರಾ ಜೆಲ್ ಕೂಡ ಬಳಸ್ಕೋಬೋದು, ಈ ವಿಟಮಿನ್ ಕ್ಯಾಪ್ಸೂಲ್ಸ್ ಹಾಕೋಬೋದು. ನಾನು ಸದ್ಯಕ್ಕೆ ಈಗ ಅವೆರಡೂ ಹಾಕ್ತಾ ಇಲ್ಲ, ನಿಮಗೆ ಹೇಳ್ತಾ ಇರೋದು ಏನೇನೆಲ್ಲ ಹಾಕೋಬೋದು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೋಬೋದು ಅಂತ ಅಷ್ಟೇ ಆಯಿತಾ. ಚೆನ್ನಾಗಿ ಸತ್ವಗಳು ಒಗ್ಗೂಡ್ಬೇಕೆಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಯ್ತಾ. ಈ ಥರ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ.
ಹಾಗೆ ಸಿಂಚುಗೂ ನಾನು ಇದನ್ನು ಅಭ್ಯಾಸ ಮಾಡಿರೋದ್ರಿಂದ ಅವಳು ತುಂಬ ಕಪ್ಪಿದ್ಲು ಹುಟ್ದಾಗಿಂದನೂ. ಅವಳೊಂದು ಏಜ್ಗೆ ಅಂತ ಬಂದಮೇಲೆ ನಾನು ಇವನ್ನೆಲ್ಲ ಮನೇಲಿ ಹಚ್ಚೋದಾಗಿರ್ಬೋದು ಅವಳಿಗೆ ಹೇಳ್ಕೊಟ್ಟಿದ್ನಲ್ವ, ಅವಳು ವಾರಕ್ಕೊಂದ್ಸಲ ಹಚ್ಕೊತಾಳೆ. ತುಂಬಾ ಈಗ ಚೇಂಜಸ್ ಆಗಿದೆ ಅವಳ ಫೇಸಲ್ಲೂ ಕೂಡ. ಬನ್ನಿ ಈಗ ಅಪ್ಲೈ ಮಾಡ್ಕೊಳ್ಳೋಣ.
ಹೋಗಿದ್ಯಾ? ನನ್ನ ಮಗಳೇ ನನಗೆ ದೊಡ್ಡ ಶಕ್ತಿ ಅಂತ ಹೇಳ್ಬೋದು. ಮನೇಲಿ ರಜೆ ಎಲ್ಲ ಇದ್ದರೆ, ಓದೋದೇನು ಇಲ್ಲ ಅಂದರೆ ನನಗೆ ಅರ್ಧ ಅವಳು ಫ್ರೀ ಮಾಡಿಬಿಡ್ತಾಳೆ ನನ್ನ ಕೆಲಸದಲ್ಲಿ. ಒಂದು ಹತ್ತು ನಿಮಿಷ ಬಿಟ್ಟು ತೊಳೆಯೋಣ, ಆಯಿತಾ? ಸ್ಕಿನ್ ಚೆನ್ನಾಗಿ ಡ್ರೈ ಆಗಿದೆ. ಸರಿ, ನಾನಿನ್ನು
ನಾನು ಫೇಸ್ ಪ್ಯಾಕ್ ಹಚ್ಕೊಂಡು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಷ್ಟರಲ್ಲೆಲ್ಲ ಫೇಸ್ ಒಣಗ್ತು. ಈಗ ಸ್ನಾನ ಮಾಡ್ಕೊಂಡು ಬಂದೆ.
ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಡು ಬಂದೆ ಜಸ್ಟು, ನೋಡ್ಬೋದು ಸ್ಕಿನ್ನು. ಹಾಗೆ ನೆಕ್ಸ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ಅಲ್ವಾ, ಈಗ ಮಾಯ್ಶ್ಚರೈಸರ್ ಏನು ಹಚ್ತೀನಿ ಗೊತ್ತಾ? ನಾನು ಯಾವುದೇ ರೀತಿ ಕ್ರೀಮ್ನ ಬಳಸಲ್ಲ. ಕ್ರೀಮ್ ಅಂದರೆ ನಾನು ಫಂಕ್ಷನ್ಸ್ಗಳಲ್ಲಿ ಹಚ್ತೀನಿ, ಅಷ್ಟು ಬಿಟ್ಟರೆ ಮನೆ ಹತ್ರ ನಾನು ಯಾವುದೇ ಕ್ರೀಮು ಬಳಸಲ್ಲ. ಕ್ರೀಮ್ ಬದಲಿಗೆ ನಾನೇನು ಬಳಸ್ತೀನಿ ಅಂದರೆ ಟಂಟಡ ಅಲೋವೆರಾ ಜೆಲ್. ಇದನ್ನು ಹಾಗೇ ನ್ಯಾಚುರಲ್ ಆಗಿ ಹಚ್ಚಿ ಬಿಡೋದಷ್ಟೆ. ಇದೇನೆ ಆರಿದ್ಮೇಲೆ ಸ್ಕಿನ್ ತುಂಬಾ ಶೈನಿಂಗಾಗಿ ಕಾಣಿಸ್ತಾ ಇರುತ್ತೆ. ನಾನು ಇದನ್ನು ಡೈಲಿ ದಿನನಿತ್ಯದಲ್ಲಿ ಕ್ರೀಮಾಗಿ ಬಳಸೋದು, ಆಯಿತಾ? ಇದು ನನ್ನ ಸ್ಕಿನ್ ಸೀಕ್ರೆಟ್ ಅಲೋವೆರಾ. ಈಗಲಿಂದ ಅಲ್ಲ, ನಾನು ಮದುವೆಗಿಂತ ಮುಂಚೆಯಿಂದನೂ ಅಲೋವೆರಾ ನನ್ನ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಕೆಲವೊಂದು ಸಲ ನಾನು ಆಳೋಟೆಗೆ ತೊಗೋತೀನಿ ಕೂಡ, ಪೈಲ್ಸ್ ಇದೆ ಅಲ್ವಾ, ಹಾಗಾಗಿ ರಾತ್ರಿ ಹೊತ್ತು ನೆನೆ ಹಾಕ್ಬಿಡ್ತೀನಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು, ಸ್ವಲ್ಪನೇ ಒಂದು ಸ್ಪೂನ್ ಆಗೋಷ್ಟು. ಸುಮ್ಮನೆ ಚಿಟ್ಟೆ ಒಂದು ನಿಮಿಷ ಸುಮ್ಮನೆ ಕುತ್ಕೊ ಇಲ್ಲಿ, ಸುಮ್ಮನೆ ಇರಬೇಕು ಇಲ್ಲಿ.
ಅದನ್ನು ಹಾಳೊಟ್ಟೆಗೆ ವೀಕ್ಲಿ ಒನ್ಸ್ ಅಥವಾ ಟೂ ಟೈಮ್ಸ್ ತೊಗೊತೀನಿ. ಯಾವಾಗ ಅಂದರೆ ನಾನ್ ವೆಜ್ ಎಲ್ಲ ವೀಕ್ಲಿ ಒಂದು ಟೂ ತ್ರೀ ಟೈಮ್ಸ್ ತಿಂದುಬಿಟ್ಟಿದ್ರೆ, ಈಗ ಪಕ್ಷದ ಟೈಮ್ ಅಲ್ವಾ, ಈಗ ನಾನ್ ವೆಜ್ ಎಲ್ಲ ಜಾಸ್ತಿ ತಿಂತಾ ಇರ್ತೀನಿ ಅಂದ್ಬಿಟ್ಟು ವೀಕ್ಲಿ ಒನ್ ಟೂ ಟೈಮ್ಸ್ ಅಂತೂ ರಾತ್ರಿ ಹೊತ್ತು ನೆನೆ ಹಾಕಿ ಬೆಳಗ್ಗೆ ಊಟ ಹಾಳೊಟ್ಟೆಗೆ ತೊಗೊಂಡ್ಬಿಡ್ತೀನಿ. ಮೋಷನ್ ಚೆನ್ನಾಗಾಗತ್ತೆ ಮತ್ತು ಪೇಯ್ನ್ ಬರಲ್ಲ ಅಂತ. ಚೆನ್ನಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊತೀನಿ. ಹಾಗೆ ನೈಟ್ ಊಟಕ್ಕೆ ಬೇರೆ ಹೋಗಬೇಕು ಅಲ್ವಾ ನಮ್ಮ ಅಕ್ಕನ ಮನೆಗೆ, ನಮ್ಮ ಅಕ್ಕವ್ರ ಮನೆದು ಪಕ್ಷ ಇದೆ, ಅದಕ್ಕೆ ಒಂದೇ ಸಲ ರೆಡಿ ಆಗ್ತಾ ಇದ್ದೀನಿ. ಕ್ರೀಮ್ ಏನೋ ಹಚ್ಚಲ್ಲ, ಇದೇ ಕ್ರೀಮ್ ನೋಡಿ, ಹಚ್ತಾ ಹಚ್ತಾ ಎಷ್ಟು ಗ್ಲೋನೆಸ್ ಕೊಟ್ಟಿದೆ. ಇವತ್ತು vlog ಜೊತೆಗೆ ನಾನು skin care ರೊಟೀನ್ ಕೂಡ ತೋರಿಸ್ಬಿಟ್ಟಿದ್ದೀನಿ ಅನ್ಸುತ್ತೆ. ಮಾಮೂಲಿ ದಿನನಿತ್ಯದ ರೊಟೀನ್ ಆಯ್ತಾಯಿತು. ಆದಷ್ಟು ಶೇರ್ ಮಾಡಿ. ಫೈವ್ ಮಿನಿಟ್ಸ್ ಆರೋದಕ್ಕೆ ಬಿಟ್ಬಿಡೋಣ. ಹ್ಞೂ ಈಗ ಫುಲ್ಲು ಸೆಟ್ ಆಯಿತು. ಈಗ ನೆಕ್ಸ್ಟು ನಾನು ಬಿಂದಿ ಇಟ್ಬಿಡ್ತೀನಿ. ಆಮೇಲೆ ನಾನು ಹಚ್ಚೋದು ಒಂದು ಲಿಪ್ ಬಾಮ್ ಕಾಣಿಸ್ತಾ ಇದೆ ಅನ್ಕೊತೀನಿ. ಇದು ಲಿಪ್ ಬಾಮ್ ಆ್ಯಕ್ಚುಲಿ, ಆದರೆ ಲಿಪ್ಸ್ಟಿಕ್ ಹಚ್ದಂಗೆ ಆಗತ್ತೆ. ನಾನೆಲ್ಲಾರ ಹೊರಗಡೆ ಹೋದರೆ ಇವೆರಡನ್ನು ಕ್ಯಾರಿ ಮಾಡ್ತೀನಿ. ನನಗೆ ಲಿಪ್ಸು ಡ್ರೈ ಆದರೆ ಸಿಪ್ಪೆ ಕೀಳೋ ಕೀಳ್ ಕೀಳ್ತಾ ಕೂತ್ಕೊತೀನಿ, ಹಂಗಾಗಿ ಯಾವಾಗಲೂ ಹಚ್ತಾ ಇರ್ತೀನಿ. ನಾನು ನೆಕ್ಸ್ಟು ಹೆಣ್ಮಕ್ಳಿಗೆ ಮೇಯ್ನಾಗಿ ಬೇಕಾಗಿರೋದು ಅರಿಶಿನ ಕುಂಕುಮ. ದೀಪ ಹಚ್ಚಬೇಕು. ನಾನೆಲ್ಲೇ ಹೋಗಿ ಎಂಥ ಫ್ಯಾಷನ್ ಡ್ರೆಸ್ಸೇ ಹಾಕಲಿ ಅರಿಶಿನ ಕುಂಕುಮ ಮಿಸ್ ಮಾಡಲ್ಲ. ತುಂಬ ಲಕ್ಷಣವಾಗಿ ಕಾಣಿಸುತ್ತೆ ಅದು ಹಚ್ಬಿಟ್ರೆ ನೋಡಿ. ಈಗ ಈಗ ಕುಂಕುಮ ಹಚ್ಚೋಕ್ಕಿಂತ ಮುಂಚೆ ಹೀಗಿದ್ದೀನಿ. ಕಳೆ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಅಲ್ವಾ? ಅಷ್ಟೇ, ಹೆಣ್ಮಕ್ಳಿಗೆ ಇದೇ ಮೇಯ್ನು ಇರೋದು. ಹ್ಞೂ ಇಷ್ಟೇ ನನ್ನ skin care routine, ಓಕೆನಾ? ಸರಿ, ನಾನಿನ್ನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸಂಜೆ ಆಯ್ತಾ ಇದೆ. ಪೂಜೆ ಮುಗಿಸಿ ಅಕ್ಕನ ಮನೆಗೆ ಹೋಗಿ ಚೆನ್ನಾಗಿ ಊಟ ಮಾಡಿ ಬರಬೇಕು. ನಾನ್ ವೆಜ್ ಆಗಲೇ ಬಾಯಿ ಬೇಕು ಬೇಕು ಅಂತ ಅನ್ನಿಸ್ತಾ ಇದೆ. ಏನೇ ಈ ಟೈಮಲ್ಲಿ ಒಂಥರ ಚಂದ ನನಗೆ. ನನಗೆ ನಮ್ಮ ಮನೆಗಿಂತ ಬೇರೆಯವ್ರ ಮನೇಲಿ ಊಟ ಮಾಡೋದಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಈ ಥರ ಕಾಮೆಂಟ್ ಮಾಡಿ.
ಮೊದಲಿಗೆ ನಾನು ಗ್ಯಾಸ್ ಮೇಲೆ ಒಂದು ಕಂಟನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಮನೆಗೆ ಸಾಂಬ್ರಾಣಿ ಹೊಗೆ ಕೊಡೋಣ ಅಂದ್ಬಿಟ್ಟು, ಅದು ಕಾಯೋದ್ರಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು. ಹಾಗೆ ನಾನು ಇವತ್ತು ನೈವೇದ್ಯಕ್ಕೆ ಅವಲಕ್ಕಿ, ಕಡಲೆ ಮತ್ತು ಎರಡು ಏಲಕ್ಕಿನ ಇಟ್ಟು ಪೂಜೆ ಮಾಡ್ತೀನಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಏಲಕ್ಕಿ ಇಟ್ಟು ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಸಂಕೇತ ಅಂತಾರೆ. ಮನೇಲಿ ಯಾವಾಗಲೂ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಮನೇಲಿ ಯಾವಾಗಲೂ ಜಗಳ ಮನಸ್ತಾಪಗಳಿರುತ್ತೆ ಗೊತ್ತಾ, ಅಂಥ ಟೈಮ್ಗಳಲ್ಲಿ ಈ ರೀತಿ ಪೂಜೆಗಳನ್ನ ಮಾಡಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಓನ್ ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಹಾಗೆ ಯಾವತ್ತೂ ಗಂಧದ ಕಡ್ಡೀಲಿ ನಾವು ದೀಪ ಹಚ್ಚೋದ್ರಿಂದ ತುಂಬ ಶ್ರೇಷ್ಠ ಅಂತಾರೆ. ನಾನು ಕೂಡ ಹಾಗೇ ಮಾಡ್ತೀನಿ. ಕೆಲವೊಂದು ಸಲ ಮರ್ತಿ ಗಂಧ ಬೆಂಕಿಪಟ್ಟಣದಲ್ಲೂ ಹಚ್ಚೋದು ಉಂಟು. ಸಾಮಾನ್ಯವಾಗಿ ನೆನ್ ನೆನಪಲ್ಲಿ ಇಟ್ಕೊಂಡಿರ್ತೀನಿ ಇವೆಲ್ಲ. ನಾನು ಏನಂತಂದರೆ ಎರಡು ದೀಪನ ಹಚ್ತೀನಿ. ಹಬ್ಬ ಹರಿದಿನಗಳಲ್ಲಿ ಮಾತ್ರ ಎಲ್ಲ ದೀಪಗಳನ್ನು ಬೆಳಗಿಸೋದು ನಾನು. ಹಾಗೆ ಇವತ್ತು ನಮ್ಮ ಮನೆ ದೇವ್ರ ವಾರನೂ ಕೂಡ ಅಲ್ವಾ, ಗರಿಕೆ ಎಲ್ಲ ನಿಟ್ಟೆ ಪೂಜೆ ಮಾಡೋದು. ಮಂಗಳವಾರದೊತ್ತು ವಿಘ್ನೇಶ್ವರನ ನೆನೆಯೋದು ತುಂಬಾ ಶ್ರೇಷ್ಠ ಅಂತಾರೆ. ಹಾಗಾಗಿ ನಾನು ಮದುವೆ ಆದಾಗಿಂದನೂ ನಡೆಸ್ಕೊಂಡು ಬಂದಿದ್ದೀನಿ. ಪ್ರತಿ ಮಂಗಳವಾರ ನಾನು ಗರಿಕೆನ ಇಟ್ಟು ಪೂಜೆ ಮಾಡ್ತೀನಿ. ಏನು ಗೊತ್ತಾ, ಏಲಕ್ಕಿ ಇಟ್ಟು ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಬರುತ್ತೆ ಅಂತ ಹೇಳ್ತಾರೆ. ಲಕ್ಷ್ಮೀ ಸಂಕೇತ ಏಲಕ್ಕಿ, ಉಂಡೆ ಏಲಕ್ಕಿ ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ನೀವು ಬೇಕಾದ್ರೆ ಟ್ರೈ ಮಾಡಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಏಲಕ್ಕಿ ಇಟ್ಟು ಪೂಜೆ ಮಾಡಿ. ಹಾಗೆ ನಾನು ಯಾವ ಥರ ಮನೆಗೆ ಧೂಪ ಹಾಕ್ತೀನಿ ಅದನ್ನು ಸಹ ಮಾಡಿ ನೋಡಿ. ಎಷ್ಟು ಮನೇಲಿ ನೆಗೆಟಿವ್ ವೈಬ್ಸ್ ಕಮ್ಮಿ ಆಗೋದು ನಮಗೇ ಅರಿವಾಗ್ತಾ ಇರುತ್ತೆ. ಪಾಸಿಟಿವಿಟಿ ಮನೇಲೆಲ್ಲ ತುಂಬ್ದಂಗೆ ಅನಿಸ್ತಾ ಇರುತ್ತೆ, ನಮಗೆ ಫೀಲ್ ಆಗ್ತಾ ಇರುತ್ತೆ. ಹಾಗೂ ಮುಸ್ಸಂಜೆ ಹೊತ್ತಲ್ಲಿ ಪೂಜೆ ಮಾಡೋದು ತುಂಬ ಶ್ರೇಷ್ಠ ಅಂತಾರೆ ಬೆಳಗ್ಗೆಗಿಂತನೂ ಕೂಡ. ನಾನು ಸಾಮಾನ್ಯವಾಗಿ ಸಂಜೆ ಪೂಜೆನೇ ಜಾಸ್ತಿ ಮಾಡೋದು. ಹಾಗೆ ಊಟಕ್ಕೂ ಎಲ್ಲ ಹೋಗ್ಬೇಕಿತ್ತಲ್ಲ, ಒಂದೇ ಸಲ ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಕರ್ಪೂರನೂ ಅಷ್ಟೇ, ನಾವೇನೇ ಪೂಜೆ ಮಾಡಲಿ ಬರೀ ಗಂಧದ ಕಡ್ಡಿ ಬೆಳಗಿ ಹಾಗೆ ಬಿಟ್ಬಿಟ್ರೆ ಅದು ಪೂಜೆ ಕಂಪ್ಲೀಟ್ ಆಗಲ್ಲ. ಕರ್ಪೂರ ಬೆಳಗೋದ್ರಿಂದನೇ ನಮ್ಮ ಪೂಜೆ ಪೂರ್ಣ ಫಲ ನಮಗೆ ಸಿಗೋದು. ಕರ್ಪೂರ ಬೆಳಗಲಿಲ್ಲ ಅಂದರೆ ನಾವು ಪೂಜೆ ಮಾಡಿದ ಫಲ ನಮಗೆ ದೊರಕಲ್ಲ ಅಂತಾರೆ. ಹಾಗಾಗಿ ನಾನು ಯಾವಾಗಲೇ ಪೂಜೆ ಮಾಡಲಿ, ಮಾಮೂಲಿ ದಿನಗಳು ಪೂಜೆ ಮಾಡಿದ್ರೂ ನಾನು ಲಾಸ್ಟಿಗೆ ಒಂದು ಕರ್ಪೂರ ಬೆಳಗೇ ಬೆಳಗ್ತೀನಿ. ಇದು ಕೂಡ ಒಂದು tips ಇರಲಿ ಅಂತ ಹೇಳ್ತಾ ಇದ್ದೀನಿ. ಯಾರೊಬ್ಬರು ಕಮೆಂಟ್ ಕೂಡ ಮಾಡಿದರು ಪೂಜಾ tips, ಪೂಜಾದು ವೀಡಿಯೋ ಮಾಡಿ ಡೈಲಿ ಪೂಜಾದು ಅಂತ. ಹಾಗಾಗಿ ಅವ್ರಿಗಾಸ್ ಅವ್ರಿಗೋಸ್ಕರ ಈ ವಿಡಿಯೋ.
ಫೈನಲಿ ಈಗ ನಾನು ಧೂಪ ಹಾಕೋ ಟೈಮು. ನಾನು ಧೂಪ ಹಾಕೋದೊಂದು ಸ ಹಿತ್ತಳೆದಿತ್ತು, ಅದು ಕಟ್ಟಾಗಿಬಿಡ್ತು ಈ ಮನೆಗೆ ಬರೋ ಟೈಮಲ್ಲಿ. ಹಾಗಾಗಿ ನಾನು ಈ ರೀತಿಯಾಗಿ ಒಂದು ಪ್ಲೇಟ್ಗೆ ಕೆಂಡ ಮಾಡ್ಕೊಂಡಿದ್ದೆ ಅಲ್ವ, ಅದಕ್ಕೆ ಮೊದಲಿಗೆ ಲವಂಗ ಹಾಕೋತಾ ಇದ್ದೀನಿ.
ಲವಂಗ,
ಲವಂಗನೂ ಅಷ್ಟೇ ತುಂಬ ಶ್ರೇಷ್ಠವಾಗಿ ನೆಗೆಟಿವ್ ವೈಬ್ಸ್ ಏನಾದ್ರು ಮನೇಲಿದ್ದರೆ ಅದು ದೂರ ಆಗುತ್ತೆ ನಿಜವಾಗ್ಲೂ.
ಬಿಳಿ ಸಾಸಿವೆ ಮತ್ತು ಸಾಂಬ್ರಾಣಿ.
ಹಾಗೆ ಬಿಳಿ ಸಾಸಿವೆ, ಬರೀ ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಏನು ಪ್ರಯೋಜನ ಇಲ್ಲ. ಬಿಳಿ ಸಾಸಿವೆ, ಆಮೇಲೆ ಬಿಳಿ ಸಾಸಿವೆನೂ ಅಷ್ಟೇ ಎಷ್ಟು ಸಿಡಿಯುತ್ತೋ ಅಷ್ಟು ಒಳ್ಳೆಯದು.
ಸಾಸಿವೆ ಹಾಕಿ ಬಿಡಿ, ಅಷ್ಟೊಂದು ಇದಾಕಿ ಸಾಂಬ್ರಾಣಿ ಹಾಕಿ. ಸಾಸಿವೆ ಜಾಸ್ತಿ ಹಾಕ್ಬೇಕನಕ್ಕ, ಬಿಳಿ ಸಾಸಿವೆನ
ಕೆಲವೊಂದು ಸಲ ನೆಗೆಟಿವ್ ವೈಬ್ಸು ಹೆಚ್ಚು ಹೆಚ್ಚಿಗೆ ಇದ್ದಷ್ಟು ಜಾಸ್ತಿ ಸಿಡಿಯುತ್ತೆ, ನೆಗೆಟಿವ್ ವೈಬ್ಸ್ ಕಮ್ಮಿ ಇದೆ ಅಂತ ಅಂದಾಗ ಕಮ್ಮಿ ಸಿಡಿಯುತ್ತೆ.
ಚಿಟಪಟ ಅಂತ ಸಿಡಿಬೇಕು. ನೆಗೆಟಿವ್ ವೈಬ್ಸ್ ಹೋಗ್ಬೇಕಂದ್ರೆ ಬಿಳಿ ಸಾಸಿವೆ ಮೇಯ್ನ್
ಇದು ನಾನು ನಾನು ಅನುಭವಿಸಿ ನಿಮ್ಗೆ ಹೇಳ್ತಾ ಇರೋದು.
ಒಳ್ಳೇದಾಗತ್ತೆ.
ಇದು ನಾನು ಸಖತ್ತು ಅಬ್ಸರ್ವೇಷನ್ ಮಾಡಿದ್ದೀನಿ ಇದ್ರ ಬಗ್ಗೆ. ಆ ಬಿಳಿ ಸಾಸಿವೆ ತುಂಬ ಶ್ರೇಷ್ಠ ಮನೇಲಿ ನಾವು ಹಾಕೋದ್ರಿಂದ ಸಾಂಬ್ರಾಣಿನ. ನಾನೇನು ವಾರ ವಾರ ಹಾಕಲ್ಲ, ಅಮಾವಾಸ್ಯೆಗಳಲ್ಲಿ ಮಾತ್ರನೇ ನಾನು ಈ ಥರ ಸಾಂಬ್ರಾಣಿ ಹೊಗೆನ ಮನೆಗೆಲ್ಲ ಕೊಡ್ತೀನಿ. ಪ್ರತಿ ಮೂಲೆ ಮೂಲೆಗೂ ಹೊಗೆ ಹರಡೋ ಥರ ಎಲ್ಲ ಕಡೆನೂ ಹಾಕ್ಬಿಟ್ಟು ಬಂದುಬಿಡ್ತೀನಿ ಧೂಪನ. ಒಂಥರ ಆ ಘಮ ಕುಡಿಯೋಕ್ಕೆ ಒಂದು ಮಜಾ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ vlog ಸಂಪೂರ್ಣವಾಗಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Pooja tips ಆಗಿರ್ಬೋದು, ಕಿಚನ್ tips ಆಗಿರ್ಬೋದು, ನನ್ನ skin care ರೊಟೀನ್ ಆಗಿರ್ಬೋದು, ಅದೆಲ್ಲ ನ್ಯಾಚುರಲ್ ಆಗಿ ನಿಮ್ಮ ಮುಂದೆ ಟ್ರಾನ್ಸ್ಪರೆಂಟಾಗಿ ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.